ಬಿಜೆಪಿ ಬಂಡಾಯ Ramulu wrong, DKShi game plan. ಬಿಜೆಪಿಯ ಒಳಜಗಳದ ಲಾಭ ಪಡೆಯಲು ಮುಂದಾದ ಡಿಕೆ. ಶತ್ರುವಿನ ವಿರುದ್ಧ ಶತ್ರುವನ್ನೇ ಎತ್ತಿಕಟ್ಟಲು ಡಿಕೆಶಿ ಮಾಸ್ಟರ್ ಪ್ಲಾನ್. ಸಾಹುಕಾರ್ ವಿರುದ್ಧ ರಾಮುಲುಗೆ ಪಟ್ಟ ಕಟ್ಟಲು ಡಿಕೆ ಚಿಂತನೆ. ಬಿಜೆಪಿಯಿಂದ ಶ್ರೀರಾಮುಲುರನ್ನ ಕಾಂಗ್ರೆಸ್ಗೆ ಕರೆತರಲು ಪ್ಲಾನ್. ಅಸಮಾಧಾನಗೊಂಡಿರುವ ಶ್ರೀರಾಮುಲುಗೆ ಫೋನ್ ಮಾಡಿದ ಡಿಕೆ. ಪಕ್ಷ ಬಿಡ್ತೀನಿ ಎಂದ ಶ್ರೀರಾಮುಲುಗೆ dk shivakumar ಗಾಳ. ರಾಮುಲುನ ಪಕ್ಷಕ್ಕೆ ಸೆಳೆದು ವಿರೋಧಿಗಳನ್ನ ಹಣಿಯಲು ಡಿಕೆ ಚಿಂತನೆ. ನೀವು ಎಸ್ಟಿ ಸಮುದಾಯದ ಮಾಸ್ ಲೀಡರ್, ನಮ್ಮ ಜೊತೆ ಬನ್ನಿ. ರಾಮುಲುಗೆ ಮಣೆ ಹಾಕುವ ಮೂಲಕ ಸಾಹುಕಾರ್ ಹಣಿಯಲು ತಂತ್ರ. sriramulu ಕೈ ಸೇರಿದ್ರೆ ಸಾಹುಕಾರ್ ವಿರುದ್ಧ ಎತ್ತಿ ಕಟ್ಟಲು ಪ್ಲಾನ್. ಸತೀಶ್ ಜಾರಕಿಹೊಳಿ ವಿರುದ್ಧ sriramulu ಬೆಳೆಸಲು ಡಿಕೆಶಿ ಚಿಂತನೆ. sriramulu ಬಗ್ಗೆ ಆಪ್ತರ ಮೂಲಕ ಮಾಹಿತಿ ಪಡೆದ ಡಿಸಿಎಂ dk shivakumar. ಎಲೆಕ್ಷನ್ನಲ್ಲಿ ಸೋತ್ರು sriramulu ಇಮೇಜ್ ಹೇಗಿದೆ? sriramulu ಬಂದ್ರೆ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಏನಾಗುತ್ತೆ? ಆಪ್ತರ ಮೂಲಕ ಮಾಹಿತಿ ಪಡೆದ ಡಿಸಿಎಂ dk shivakumar. ಶ್ರೀರಾಮುಲುಗೆ ಕಾಲ್ ಮಾಡಿ ಕೈ ಆಫರ್ ನೀಡಿದ ಡಿಸಿಎಂ dk shivakumar. ಡಿಸಿಎಂ ಆಫರ್ಗೆ ಯೋಚಿಸಿ ಹೇಳ್ತೇನೆ ಎಂದ sriramulu. ಬಳ್ಳಾರಿ ಬುಲ್ಡೋಗೆ dk shivakumar big offer ನೀಡಿದ್ದಾರೆ. ಕಾಂಗ್ರೆಸ್ ಸೇರ್ತಾರ ಹಾಗಾದ್ರೆ sriramulu? ನಿನ್ನೆ ಬಿಜೆಪಿ ಬಿಡ್ತೀನಿ ಅಂತ sriramulu ಹೇಳಿದ್ರು. ಬಿಜೆಪಿ ಬಂಡಾಯ ರಾಮುಲು ರಾಂಗ್ ಆಗಿದ್ರು. ಬಣ ಬಡಿದಾಟ ಜೋರಾಗಿದೆ ಈಗ. janardhan reddy ಮತ್ತೆ sriramulu ಮಧ್ಯೆ ಬಿಗ್ ಫೈಟ್ ಏರ್ಪಟ್ಟಿದೆ. ನನ್ನನ್ನ ಪಕ್ಷದಿಂದ ದೂರ ಇಡ್ತಾ ಇದ್ದಾರೆ, ನನ್ನನ್ನ ರಾಜಕೀಯವಾಗಿ ತುಳಿಯಲು ನೋಡ್ತಾ ಇದ್ದಾರೆ janardhan reddy ಅಂತೆಲ್ಲ ಆರೋಪಗಳನ್ನ ವ್ಯಕ್ತಪಡಿಸಿದ್ರು janardhan reddy ಮೇಲೆ. ಈಗ ಬಿಜೆಪಿ ಬಂಡಾಯ ಡಿಕೆಶಿಗೆ ಅಡ್ವಾಂಟೇಜ್ ಆಗ್ತಾ ಇದೆ. ರಾಮುಲು ರಾಂಗ್ ಆಗಿದ್ದು ಡಿಕೆಶಿ ಗೇಮ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಿಜೆಪಿಯ ಒಳ ಜಗಳವನ್ನ ಲಾಭ ಪಡೆಯಲು ಮುಂದಾಗಿದ್ದಾರೆ. ಶತ್ರುವಿನ ವಿರುದ್ಧ ಶತ್ರುವನ್ನೇ dk shivakumar ಎತ್ತಿ ಕಟ್ಟಲು ಮಾಸ್ಟರ್ ಪ್ಲಾನ್ ಹೂಡಿದ್ದಾರೆ. ಇನ್ನ ಸಾಹುಕಾರ್ ವಿರುದ್ಧ ರಾಮುಲುಗೆ ಪಟ್ಟ ಕಟ್ಟಲು ಡಿಕೆ ಚಿಂತನೆ ನಡೆಸಿದ್ದಾರೆ.